ವಿದ್ಯಾರ್ಥಿಗಳೇ, ವರ್ಗ ಸಮೀಕರಣದ ಮೇಲೆ ಒಂದು ಲೆಕ್ಕ ಇದೆ ನೋಡ್ರಿ. ಒಬ್ಬ ವಿದ್ಯಾರ್ಥಿಯು ರೂಪಾಯಿ 60ಕ್ಕೆ ಕೆಲವು ಪುಸ್ತಕಗಳನ್ನು ಕೊಳ್ಳುತ್ತಾನೆ. ಪುಸ್ತಕಗಳು ಎಷ್ಟು ಗೊತ್ತಿಲ್ಲ, ಬಟ್ 60 ರೂಪಾಯಿ ಕೆಲವು ಪುಸ್ತಕಗಳು ಕೊಡ್ತಾನ. ಅವನು ಇದೇ ಹಣಕ್ಕೆ 5 ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ, ಅಷ್ಟರ ರೊಕ್ಕದಾಗ ಒಂದು 5 ಪುಸ್ತಕ ಹೆಚ್ಚು ಕೊಂಡಿದ್ದರೆ, ಪ್ರತಿಯೊಂದು ಪುಸ್ತಕದ ಬೆಲೆಯು ರೂಪಾಯಿ 1 ಕಡಿಮೆಯಾಗುತ್ತಿತ್ತು. ಹಾಗಾದರೆ ಅವನು ಕೊಂಡ ಪುಸ್ತಕಗಳ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಹಂಗಾರೆ ಈಗ ಒಬ್ಬ ವಿದ್ಯಾರ್ಥಿ ಪುಸ್ತಕಗಳು ಎಷ್ಟು ಕೊಂಡನಪ್ಪ? 60 ರೂಪಾಯಿ ಕೆಲವು ಪುಸ್ತಕಗಳನ್ನ ಏನ್ ಮಾಡಿದಾನು? ಕೊಂಡಿದಾನು. ಪುಸ್ತಕಗಳ ಸಂಖ್ಯೆ ಏನಾಗಿರ್ಲಿ ಅಂತ ಬರೀನು? ಎಕ್ಸ್ ಆಗಿರ್ಲಿ ಅಂತ ಬರೀನು. ಹಂಗಾರ ಪ್ರತಿ ಪುಸ್ತಕದ ಬೆಲೆ ಎಷ್ಟಾಗೈತೆ ನೋಡ್ರಿ? 60 ಬಾಗ್ಲೆ ಎಕ್ಸ್. ಪ್ರತಿ ಪುಸ್ತಕದ ಬೆಲೆ ಎಷ್ಟಾಗೈತಿ? 60 ಬಾಗ್ಲೆ ಎಕ್ಸ್. ಅಕಸ್ಮಾತ್ ಅವ 5 ಪುಸ್ತಕ ಹೆಚ್ಚು ಕೊಂಡಿದ್ದರೆ, ಇಲ್ಲಿ ಕೊಟ್ಟಿದ್ದಾರೆ, ಇದೇ ಹಣಕ್ಕೆ 5 ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ, ಅಂದ್ರೆ 5 ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ ಎಷ್ಟಾಗೈತಿ? ಎಕ್ಸ್ ಪ್ಲಸ್ 5. 1 ರೂಪಾಯಿ ಏನಾಗೈತಿ ಅಂತ ಕೊಟ್ಟಿರಲ್ಲ, 1 ರೂಪಾಯಿ ಕಡಿಮೆ ಆಗುತ್ತಿತ್ತು ಅಂತ ಕೊಟ್ಟಾರ. ಹಂಗಾರೆ ಇಲ್ಲಿ ನೋಡ್ರಿ, ಮೊದ್ಲು ಎಷ್ಟು ಕೊಟ್ಟನಪ್ಪ ಅವ? 60 ಬಾಗಲೆ ಎಕ್ಸ್. ಆನಂತರ ಎಷ್ಟು ತೊಗೊಂಡ ನೋಡ್ರಿ, 5 ಪುಸ್ತಕ ಎಷ್ಟು ತೊಗೊಂಡ ಅಂದ್ರೆ 60 ಬಾಗ್ಲೆ ಎಕ್ಸ್ ಪ್ಲಸ್ 5 ಅಂತ ಇಟ್ಕೋಬೇಕು, ಹೌದಾ? ಹಂಗಾರೆ ಇವ್ನ ಎರಡು ಮಾಡ್ರ 1 ರೂಪಾಯಿ ಏನಾಗ್ತೈತೆ ಅಂತ ಕೊಟ್ಟಾರ ಅವ್ರ? ಕಡಿಮೆ ಆಗುತ್ತಿತ್ತು. ಅದಕ್ಕೆ ಮೈನಸ್ 1 ಅಂತ, ಇದು ಮೈನಸ್ ಬರೋದು is equal to ಏನಂತ ಬರಿಬೇಕು? 1 ಅಂತ ಬರಿಬೇಕು. 60 ಬಾಗ್ಲೆ ಎಕ್ಸ್ ಮೈನಸ್ 60 ಬಾಗ್ಲೆ ಎಕ್ಸ್ ಪ್ಲಸ್ 5 is equal to ಎಷ್ಟು ಅಂತ ಬರಿಬೇಕು? 1. ಹಂಗಾರೆ ಏನ ಪ್ಲಸ್ ಆ ತೆಗೀರಿ, ಇಲ್ಲಿ ಏನು ಬರೈತಿ? X into bracket X plus 5. ಎರಡು ಕಡೆ ಪ್ಲಸ್ ಆ ತೆಗೀರಿ. ಎತ್ತರಲ್ಲೇ ಗುಣಿಸ್ಬೇಕು? ಇಲ್ಲೇ ಎಕ್ಸ್ ಪ್ಲಸ್ 5ಲೇ ಗುಣಿಸ್ಬೇಕು, ಇಲ್ಲೇ ಎಕ್ಸ್ ಲೇ ಗುಣಿಸ್ಬೇಕು. ಹಂಗಾರೆ ಇದನ್ನು ಗುಣಿಸ್ರೆ 60 ಇಂಟು ಬ್ರಾಕೆಟ್ ಎಕ್ಸ್ ಪ್ಲಸ್ 5 ಮೈನಸ್ 60 ಎಕ್ಸ್. ಹಂಗಾರೆ ಈಗ ಇದನ್ನು ಗುಣಿಸ್ರಿ, 60 ಇಂಟು ಎಕ್ಸ್ ಅಂದ್ರೆ 60 ಎಕ್ಸ್ ಬರ್ತೈತಿ. 60 ಇಂಟು 5 ಮೇಲೆ ಎಷ್ಟು ಬರ್ತೈತಿ? 300 ಬರ್ತೈತಿ. 60 ಎಕ್ಸ್ ಹಂಗೆ ಇರಲಿ, is equal to 1. ಇದನ್ನ ಇದು ಗುಣಿಸ್ರಿ, ಎಕ್ಸ್ ಇಂಟು ಎಕ್ಸ್ ಮಾಡಿದ್ರೆ ಎಷ್ಟು ಬರ್ತೈತಿ? X square. X plus X into 5 ಮಾಡ್ರೆ 5 ಎಕ್ಸ್. ಇದು 60 60 ಮೈನಸ್ ಪ್ಲಸ್ ಐತಿ, ಕ್ಯಾನ್ಸಲ್ ಆಗೈತಿ, 300 ಉಳಿದೈತಿ. ಇದನ್ನ ಈ ಕಡೆ ಹೋದ್ರೆ ಗುಣಾಕಾರ ಆಗ್ತೈತಿ. ಹಂಗಾರೆ ಈಗ ಎಕ್ಸ್ ಸ್ಕ್ವೇರ್ ಇಂಟು 1 ಅಂದ್ರೆ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್, 1 ಗುಣಿಸುವ 5 ಎಕ್ಸ್ ಅಂದ್ರೆ 5 ಎಕ್ಸ್ ಬರ್ತೈತಿ. ಹಂಗಾರೆ ಈಗ ಏನು ಮಾಡಬೇಕು? ಈ 300ನ ಈ ಕಡೆ ತೊಗೊಂಡ್ ಬಂದ್ರೆ ಏನಾಕೈತಿ? ಮೈನಸ್ ಆಗ್ತೈತಿ. ಹಂಗಾರೆ ಎಕ್ಸ್ ಸ್ಕ್ವೇರ್ ಪ್ಲಸ್ 5 ಎಕ್ಸ್ ಮೈನಸ್ 300 ಒಂದು ವರ್ಗ ಸಮೀಕರಣ ಬರೈತಿ. ಇದನ್ನ ಅಪವರ್ತನ ವಿಧಾನದಿಂದ ಏನು ಮಾಡ್ಬೇಕು ನಾವು? ಬಿಡಿಸ್ಬೇಕು. ಹಂಗಾರೆ ಇಲ್ಲಿ ಕೊನೆಯ ಪದ ಎಷ್ಟೈತಿ? ಮೈನಸ್ 300 ಐತಿ. ಮೈನಸ್ 300 ಬರೀಬೇಕು. ಮಧ್ಯದ ಪದ ಎಷ್ಟೈತಿ? 5 ಐತಿ. ಹಂಗಾರೆ ಇದನ್ನ ಹೊಡೆದ್ರೆ ಎಷ್ಟು ಬರ್ತೈತಿ ನೋಡ್ಬೇಕು. 15 20ಲೆ 300 ಬರ್ತೈತಿ. 20ರಾಗ 15 ಕಳೆದ್ರೆ ಎಷ್ಟು ಬರ್ತೈತಿ? ಪ್ಲಸ್ 5 ಬರ್ತೈತಿ. ಹಂಗಾರೆ ಇನ್ನು ಎಕ್ಸ್ ಸ್ಕ್ವೇರ್ ಮೈನಸ್ ಈ ಇದೇನೈತಿಲ್ಲ 5 ಎಕ್ಸ್, ಅದ್ರ ಬದಲಿ ಏನು ಬರಿಬೇಕು? 15 ಎಕ್ಸ್ ಪ್ಲಸ್ 20 ಎಕ್ಸ್ ಅಂತ ಬರಿಬೇಕು. ಮೈನಸ್ 300 is equal to 0. ಹಂಗಾರೆ ಇವು ಎರಡದ್ರಾಗ ಏನು ಸಾಮಾನ್ಯ ತೆಗೀರಿ? ಎಕ್ಸ್ ಸಾಮಾನ್ಯ ತೆಗೀರಿ, ಉಳಿತೇನಿಲ್ಲ ಎಕ್ಸ್ ಮೈನಸ್ 15. ಇವು ಎರಡದ್ರಾಗ 20 ಸಾಮಾನ್ಯ ತೆಗೆದ್ರೆ ಉಳಿತೇನ ಎಕ್ಸ್ ಮೈನಸ್ 15 is equal to 0. ಹಂಗಾರೆ ಎರಡು ಬ್ರಾಕೆಟ್ನಾಗ ನೋಡ್ರಿ, ಎಕ್ಸ್ ಮೈನಸ್ 15 ಇಲ್ಲಿ ಉಳಿತೇನ ಎಕ್ಸ್ ಪ್ಲಸ್ 20 is equal to 0. X minus 15 is equal to 0, X plus 20 is equal to 0. ಹಂಗಾರೆ ಇದು ಮೈನಸ್ 15 ಈ ಕಡೆ ಹೋದ್ರೆ ಪ್ಲಸ್ 15 ಆಗೈತಿ, ಇದು ಪ್ಲಸ್ ಆ ಕಡೆ ಹೋದ್ರೆ ಏನಾಗೈತಿ? ಮೈನಸ್ ಆಗೈತಿ. ಪುಸ್ತಕಗಳ ಬೆಲೆ ಸಂಖ್ಯೆ ಮೈನಸ್ 20 ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪುಸ್ತಕಗಳ ಸಂಖ್ಯೆ ಎಷ್ಟು ಇಟ್ಕೋಬೇಕು ನಾವು? 15 ಆಗ್ತೈತೆ. ಹಂಗಾದ್ರೆ ಈಗ ಮಾಡಿದ್ರೆ ಕರೆಕ್ಟ್ ಐತಿಲ್ಲ ಅಂತ ನೋಡ್ಬೇಕಾರೆ ನೀವು ಇಲ್ಲಿ ನೋಡ್ರಿ, ಏನು ಬರೀತ್ರಪ್ಪ ಹಂಗಾರ? ಪುಸ್ತಕಗಳ ಸಂಖ್ಯೆ 15 ಆಗಿತ್ತು ಅಂತ ಇಟ್ಕೋರಿ. ಹಂಗಾರ 15 ಒಂದೇ 15 ನಾಲ್ಕಲೇ. ಹಂಗಾರ ಮೊದ್ಲು ನಾವು ಪುಸ್ತಕ ತಗೊಂಡ್ಲ ಪ್ರತಿ ಪುಸ್ತಕದ ಬೆಲೆ 4 ರೂಪಾಯಿ ಆಗ್ತೈತಿ, ಹೌದಾ? ಅಕಸ್ಮಾತ್ 5 ಪುಸ್ತಕ ಹೆಚ್ಚು ತೊಗೊಂಡಿದ್ದಂದ್ರೆ ಹಂಗಾರೆ ಇಲ್ಲಿ 15 ಇತ್ತು, ಇಲ್ಲಿ 15 ಪ್ಲಸ್ 5 ಮಾಡಿ ಎಷ್ಟು ಬರೈತೆ? 20 ಬರೈತೆ. ಹಂಗಾರೆ 60 ಬದಲು 20 ಮಾಡ್ರೆ ಎಷ್ಟು ಬರೈತೆ ನೋಡ್ರಿ? 3. ಹಂಗಾರೆ ಅವು ಎಲ್ಲ ಪುಸ್ತಕ ತೊಗೊಂಡಿದ್ದು ಫಸ್ಟ್ಗೆ 4 ರೂಪಾಯಿಗೆ, ಅಕಸ್ಮಾತ್ 5 ಪುಸ್ತಕ ಹೆಚ್ಚು ತೊಗೊಂಡಿದ್ದಂದ್ರೆ ಎಷ್ಟಾಗ್ತಿತ್ತು? 3 ರೂಪಾಯಿ. ಹಂಗಾರೆ ಅವಾಗ ವ್ಯತ್ಯಾಸ ಎಷ್ಟು ಬಂತು ನೋಡ್ರಿ? 1 ರೂಪಾಯಿ ಬರ್ತೈತೆ. ತಿಳಿತು ಎಲ್ಲರಿಗೂ? ಧನ್ಯವಾದಗಳು.